ಕುರಿಗಳ ಹಟ್ಟಿಗೆ ನುಗ್ಗಿದ್ದ ಚಿರತೆ ಎರಡು ಕುರಿಮರಿಗಳನ್ನು ತಿಂದು ಹಾಕಿ ಎಸ್ಕೇಪ್ ಆದ ಘಟನೆ ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ನಡೆದಿದೆ. ಗಂಗಾವತಿಯ ಬಸವನದುರ್ಗ ಗ್ರಾಮದ ರಮೇಶ್ ಎಂಬವರು ನೂರಾರು ಕುರಿಗಳನ್ನ ಸಾಕಿದ್ದು, ಇಂದು ಮುಂಜಾನೆ ಕುರಿಗಳು ವಿಚಿತ್ರವಾಗಿ ಕೂಗುವುದನ್ನ ಕೇಳಿ ಹಟ್ಟಿಗೆ ಹೋಗಿದ್ದಾರೆ. ಈ ವೇಳೆ ಎರಡು ಕುರಿಮರಿಗಳನ್ನ ತಿಂದಿದ್ದ ಚಿರತೆ ಅಲ್ಲೇ ವಿಶ್ರಾಂತಿ ಪಡೆಯುತ್ತಿರುವುದು ಗಮನಿಸಿದ್ದಾರೆ. ಈ ವೇಳೆ ಅಕ್ಕಪಕ್ಕದ ಮನೆಯವರು ಬಂದು ಬಳಿಕ ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಆದರೆ 2 ಗಂಟೆಯಾದರೂ ಅರಣ್ಯ ಇಲಾಖೆ ಸಿಬ್ಬಂದಿ ಆಗಮಿಸದೆ ಸಬೂಬು ಹೇಳಿ ತಪ್ಪಿಸಿಕೊಂಡಿದ್ದಾರೆ. ಹೊಟ್ಟೆ ತುಂಬಿದ್ದ ಚಿರತೆ ಬಳಿಕ ನಿಧಾನವಾಗಿ ಹಟ್ಟಿಯಿಂದ ತೆರಳಿದೆ. ಭಾನುವಾರ ಸಂಜೆ ಗ್ರಾಮದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ಗ್ರಾಮಸ್ಥರು ಓಡಿಸಿದ್ದರು. ಆದರೆ ಅದು ಮತ್ತೆ ಮಧ್ಯರಾತ್ರಿಯಲ್ಲಿ ಕುರಿ ಹಟ್ಟಿಗೆ ದಾಳಿ ನಡೆಸಿ ಕುರಿಗಳನ್ನು ತಿಂದು ಹಾಕಿದೆ.
ಆಮೇಲೆ
ಆಮೇಲೆ ಆಟ ನೋಡಕ್ಕೆ
ಹೊಟ್ಟೆಗಿಲ್ಲ ಅದಕ್ಕೆ,
ಹೊಟ್ಟೆಗೆ ಇಲ್ದಕ್ಕಾಗ ನಿನ್ನೆ ಅನ್ಲಲ್ಲ ನಾವು ಇವತ್ತು ರಾತ್ರಿ ಮಾಡಲಿಲ್ಲ, ನಾಳೆಗಾರ ಮಾಡ್ದೈತಿ, ಏನೋ ಒಂದು ಮಾಡ್ದ ಗದ್ದ ಅಂದ್ವಿ, ಆದ್ರೂ ಮಾಡ್ತೇವೆ ಸೊಳ ಬಂದು.
ಹಾ, ಅದ್ ಇಲ್ಲೇ ಐತೆ, ಹೋಗಿಲ್ಲ ಅದ, ಎಲ್ಲೇ ಒಕ್ಕಣದ ಅದು ಪಡಿಗೆಗೆ ಅದು ಹೋಗಿದ್ದಲ್ಲ ಅದು.
ಹೋಗಿಲ್ಲ ಹೋಗಿಲ್ಲ. ಹೌದು, ಹಾ, ಇಲ್ಲೆಲ್ಲೇ ನಾ ಇಲ್ಲಿ ಮಕ್ಕಂದಿರ್ತಾವ ಸಂಬಂಧ.
ಅಲ್ಲ, ಬೆಳಗ್ಗೆ ಮಧ್ಯಾಹ್ನ 3:30ಗೆ ಬರ್ತಾವ ಅಂದ್ರ ಊರಕ.
ಇದು ಅಂದ್ರು ಇದು ಒಕ್ಕನಕ ಆ ಕಡ್ಲಿಂದ ಇತ್ತ ಹೆಂಗಿದೆ ಎಲ್ಲಿಂದ?
ಹಾ, ಆ ಕಡೆ ಎಗರೈತದ.
ಆ ಕಡ್ಲಿಂದ ಜಂಪ್ ಆಯ್ತು ಸರ್ ಅದು.
ಹೌದೌದು.
ಆ ಕಡ್ಲಿಂದ ಜಂಪ್.
ಬಾ ಬಾ ಏಯ್.